ಹಾಯ್, ಹಲೋ, ನಮಸ್ಕಾರ. ಎಂಟರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. Bigg Boss Bigg Boss Bigg Boss Kannada season ಹನ್ನೆರಡರ ಆರಂಭಕ್ಕೆ ದಿನಗಣನೆ ಶುರುವಾಗಿದೆ. ಈ ಬಾರಿ ಯಾವ್ಯಾವ ಸ್ಪರ್ಧಿಗಳು ಭಾಗವಹಿಸ್ತಾರೆ ಅನ್ನೋ ವಿಷಯ ಕುತೂಹಲವನ್ನು ಮೂಡಿಸಿದೆ. ಕಿಚ್ಚ ಸುದೀಪ್ ಅವರು ಕಳೆದ ವರ್ಷ ಬಿಗ್ ಬಾಸ್ ನಡೆಸಿಕೊಡೋದಿಲ್ಲ ಅಂತ ಹೇಳಿದ್ರು. ಆದರೆ ಈ ಬಾರಿ ಅವರು ಮತ್ತೆ ದೊಡ್ಡಮನೆ ನಿರೂಪಣೆಗೆ ಕಮ್ ಬ್ಯಾಕ್ ಮಾಡ್ತಾ ಇದ್ದಾರೆ. ಈ ಕಾರಣಕ್ಕೆ ಶೋ ಬಗ್ಗೆ ಕುತೂಹಲ ಹೆಚ್ಚಿದೆ. ಈ ಮಧ್ಯೆ ದೊಡ್ಡ ಮನೆಗೆ ಅವರು ಹೋಗ್ತಾರೆ, ಇವರು ಹೋಗ್ತಾರೆ ಅನ್ನೋ ನಾನಾ ಮಾತುಗಳು ಕೇಳಿ ಬರ್ತಿವೆ. ಕೆಲವರಂತೂ ಇವರುಗಳು ಪಕ್ಕಾ ಬಿಗ್ ಬಾಸ್ಗೆ ಹೋಗಿಯೇ ಹೋಗ್ತಾರೆ ಅಂತ ಥರಥರದ ಲಿಸ್ಟ್ಗಳನ್ನು ರಿಲೀಸ್ ಮಾಡ್ತಿದ್ದಾರೆ. ಇನ್ನೂ ಕೆಲವರು ಇಂಥವರು ಬಿಗ್ ಬಾಸ್ ಮನೆಗೆ ಹೋದರೆ ಹೇಗಿರುತ್ತೆ, ನಿಮ್ಮ ಅಭಿಪ್ರಾಯ ಹೇಳಿ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಲ್ಗಳನ್ನು ಮಾಡ್ತಿದ್ದಾರೆ. ಏನೇ ಆದರೂ ಉತ್ತರ ಮಾತ್ರ ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ವೇದಿಕೆಯಲ್ಲೇ ಸಿಗುತ್ತೆ. ಆದರೆ ಇವತ್ತು ನಾನು ಯಾರು ಹೋಗ್ತಾರೆ ಅಂತ ಹೇಳೋದ್ರ ಬದಲು ಯಾರು ಹೋಗ್ತಿಲ್ಲ ಅನ್ನೋದನ್ನು ಹೇಳ್ತಾ ಇದ್ದೇನೆ. ಒನ್ಸ್ ಅಗೈನ್ ಸ್ವಲ್ಪ ಸ್ಪೆಷಲ್ ಆಗಿ ಇರಲಿ ಅಂತ. ಮೊದಲನೇದಾಗಿ ಡಾಕ್ಟರ್ ಬ್ರೋ. ಪ್ರತಿ ಸೀಸನ್ನಂತೆ ಈ ಸೀಸನ್ನಲ್ಲೂ ಡಾಕ್ಟರ್ ಬ್ರೋ ಹೆಸರು ಮುಂಚೂಣಿಯಲ್ಲಿ ಕೇಳಿ ಬರ್ತಿದೆ. ದೇಶ ವಿದೇಶಗಳನ್ನು ಸುತ್ತಾಡಿ ಕನ್ನಡಿಗರಿಗೆ ಅಲ್ಲಿನ ಪ್ರತಿ ಮಾಹಿತಿಯನ್ನು ಕೊಡ್ತಿದ್ದ ಗಗನ್ ಗೌಡ ಇತ್ತೀಚೆಗೆ ತಮ್ಮ ವಿಡಿಯೋಗಳನ್ನು ಕಡಿಮೆ ಮಾಡಿದ್ದಾರೆ. ಆದರೆ ಈ ಸಲವೂ ಅವರು ಬಿಗ್ ಬಾಸ್ಗೆ ಹೋಗ್ತಾ ಇಲ್ಲ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಇನ್ನು ವಿಜಯ್ ಸೂರ್ಯ, ಹಲವಾರು ವರ್ಷಗಳಿಂದ ಕಿರುತೆರೆಯಲ್ಲಿ ಫೇಮಸ್ ಆಗಿರುವ ವಿಜಯ್ ಸೂರ್ಯ ಈ ಸಲನಾದರೂ ಬಿಗ್ ಬಾಸ್ಗೆ ಹೋಗ್ತಾರೆ ಅಂದರೆ ಖಂಡಿತ ಇಲ್ಲ. ಇನ್ನು ಮಹಾನಟಿ ಮೂಲಕ ಫೇಮಸ್ ಆದ ಗಗನ ಈ ಸಲ ಹೋಗ್ತಾರೆ ಅನ್ನೋದು ಕೂಡ ಗಾಸಿಪ್. ಈಗಷ್ಟೇ ಆರಂಭವಾಗಿರೋ ಹೊಸ ಚಾನಲ್ ಜಿ ಪವರ್ ಮೂಲಕ ಕಿರುತೆರೆ ಲೋಕಕ್ಕೆ ನಾಯಕಿಯಾಗಿ ಎಂಟ್ರಿ ಕೊಟ್ಟ ಮಹಾನಟಿ ಗಗನ. ಮಹಾನಟಿ ಆಗಬೇಕು ಅಂತಲೇ ಇಂಡಸ್ಟ್ರಿಗೆ ಬಂದಿರೋ ಗಗನ ಇಂತಹ ಒಳ್ಳೆಯ ಅವಕಾಶ ಬಿಡೋಕೆ ಹೇಗೆ ಸಾಧ್ಯ? ಹಾಗಾಗಿ ಗಗನ ದೊಡ್ಡ ಮನೆಗೆ ಕಾಲಿಡೋಕೆ ಸಾಧ್ಯವೇ ಇಲ್ಲ. ಮತ್ತೊಂದು ಹೆಸರು ದೂತ Sameer M D. Bigg Boss season ಹನ್ನೆರಡು ಅನೌನ್ಸ್ ಆದ ದಿನದಿಂದಲೇ ಸಮೀರ್ ಹೆಸರು ಕೂಡ ಹೆಚ್ಚಾಗಿ ಕೇಳಿ ಬರ್ತಿತ್ತು. ಧರ್ಮಸ್ಥಳ ಕೇಸ್ನಲ್ಲಿ ಸಮೀರ್ ಮಾಡಿದ್ದ ವಿಡಿಯೋಗಳು ರಾಷ್ಟ್ರಮಟ್ಟದಲ್ಲಿ ಸದ್ದು ಮಾಡಿತ್ತು. ಹೀಗಾಗಿ ಈತನು ಬಿಗ್ ಬಾಸ್ಗೆ ಬರ್ತಾನೆ ಅಂತಿದ್ರು. ಅಸಲಿ ವಿಷಯ ಏನಂದ್ರೆ ಈತನನ್ನು ಈಗ ಎಸ್ ಐ ಟಿ ವಿಚಾರಣೆಗೆ ಒಳಪಡಿಸಿದೆ. ಕೇಸ್ ಮೇಲೆ ಕೇಸ್, ಕೋರ್ಟ್ ಕಚೇರಿ ಅಂತ ಅಲೆದಾಡ್ತಿರೋದ್ರಿಂದ ಸಮೀರ್ ಬಿಗ್ ಬಾಸ್ ಮನೆಗೆ ಬರೋಕೆ ಸಾಧ್ಯವಿಲ್ಲ. ಇನ್ನು ಸಿಂಗರ್ ಪೃಥ್ವಿ ಭಟ್, ಸರಿಗಮಪ ಮೂಲಕ ಫೇಮಸ್ ಆದ ಪೃಥ್ವಿ ಭಟ್ ಈ ಸಲ ಬಿಗ್ ಬಾಸ್ಗೆ ಹೋಗ್ತಾರೆ ಅನ್ನೋ ಗಾಸಿಪ್ ಕೇಳಿ ಬರ್ತಿದೆ. ಇತ್ತೀಚೆಗಷ್ಟೇ ಮದುವೆ ವಿಚಾರಕ್ಕೆ ಸುದ್ದಿಯಾಗಿದ್ದ ಪೃಥ್ವಿ ಇಷ್ಟು ಬೇಗ ದೊಡ್ಡ ಮನೆ ಕದೆ ತಟ್ಟುತ್ತಾರೆ ಅನ್ನೋದು ಸುಳ್ಳು ಸುದ್ದಿ.
ಮಡೆನೂರು ಮನು ಬಿಗ್ ಬಾಸ್ಗೆ ಹೋಗ್ತಾರೆ ಅನ್ನೋದು ಕೂಡ ಸದ್ಯದ ಮಟ್ಟಿಗೆ ಒಪ್ಪೋಕೆ ಸಾಧ್ಯವಿಲ್ಲ. ಮಾಡಿದ ಒಂದು ಚಿತ್ರ ರಿಲೀಸ್ ಹೊತ್ತಲ್ಲೇ ರೇಪ್ ಕೇಸ್ ಹಾಕಿಸಿಕೊಂಡು ಜೈಲು ಸೇರಿದ್ದ ಮನು ನಂತರ ಸುದ್ದಿಯಾಗಿದ್ದೆ ದೊಡ್ಡವರ ಬಗ್ಗೆ ವಿವಾದದ ಆಡಿಯೋ ಮೂಲಕ. ಈಗ ಮತ್ತೆ ಚಿತ್ರರಂಗದಲ್ಲಿ ಬೆಳೆಯಬೇಕು ಅಂತ ಎಲ್ಲರ ಕ್ಷಮೆ ಕೇಳಿಯೂ ಆಯಿತು. ಕೇಸ್ ಕೂಡ ಹಿಂಪಡೆದ ನಂತರ ಮುಂದಿನ ಚಿತ್ರದ ಹೆಸರು ರಿವೀಲ್ ಮಾಡೋ ಉತ್ಸಾಹದಲ್ಲಿರೋ ಮನು ಬಿಗ್ ಬಾಸ್ಗೆ ಹೋಗೋದು ಡೌಟ್. ಇನ್ನು ಕೊನೆಯದಾಗಿ ಕಬ್ಜಾ ಶರಣ್. ಈತನನ್ನು ನೀವು ಇತ್ತೀಚಿನ ಟ್ರೋಲ್ ವಿಡಿಯೋಗಳಲ್ಲಿ ನೋಡಿರ್ತೀರಿ. ಚಾಲೆಂಜ್ ತಗೊಂಡು ಕಂಪ್ಲೀಟ್ ಮಾಡ್ತೀನಿ ಅಂತಿದ್ದ ಈತ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಹೋಗ್ತೀನಿ ಅಂತ ಗುಂಪು ಕಟ್ಟಿಕೊಂಡು ಹೋಗಿ ಗಲಾಟೆ ಮಾಡಿ ಟ್ರೋಲ್ ಆಗಿದ್ದನ್ನ ನೀವು ನೋಡಿರ್ತೀರಿ. ಬಿಗ್ ಬಾಸ್ಗೆ ಹೋಗೋಕೆ ಈತ ಇಂಥ ಗಿಮಿಕ್ಗಳನ್ನ ಮಾಡ್ತಾನೆ ಅಂತ ಸುದ್ದಿಯಾಗಿತ್ತು. ಅಲ್ಲದೆ ಕೆಲವರು ಇವನನ್ನೂ ಸೇರಿಸಿ ಲಿಸ್ಟ್ ಮಾಡಿದ್ರು. ಆದರೆ ಈತ ಬಿಗ್ ಬಾಸ್ಗೆ ಹೋಗೋಕೆ ಸಾಧ್ಯವಿಲ್ಲ. ಇಷ್ಟೆಲ್ಲದರ ಮಧ್ಯೆ ಬಿಗ್ ಬಾಸ್ ಶೋಗೆ ಇವರುಗಳಲ್ಲಿ ಕೆಲವರು ಅಥವಾ ಜನ ಊಹೆ ಮಾಡದ ವಿಚಿತ್ರ ಕ್ಯಾರೆಕ್ಟರ್ ಬಂದರೂ ಬರಬಹುದು. ಯಾಕಂದರೆ ಶೋ ಆಯೋಜಕರಿಗೆ ಟಿ ಆರ್ ಪಿಯೇ ಮುಖ್ಯ. ಜನ ಬೈದು ಬೈದಾದರೂ ಶೋ ನೋಡ್ತಾರೆ ಅನ್ನೋ ಲೆಕ್ಕಾಚಾರ ಅವರದ್ದು. ಒಟ್ಟಾರೆ ಸೆಪ್ಟೆಂಬರ್ ಎರಡರಂದು ಕಿಚ್ಚ ಸುದೀಪ್ ಬರ್ತ್ಡೇ ದಿನ ಬಿಗ್ ಬಾಸ್ ಪ್ರೊಮೋ ಬಿಡುಗಡೆ ಆಗೋ ಸಾಧ್ಯತೆ ಇದೆ. ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ನಡೆದು ಇಪ್ಪತ್ತೊಂಬತ್ತರಿಂದ ದೊಡ್ಮನೆ ಆಟ ಶುರುವಾಗಲಿದೆ.